ಯವ್ವ, ಇಬ್ಬರ ಅಣ್ಣ ತಮ್ಮ ಸಿದ್ದೇಶ್ವರ ಅಪ್ಪ ಅವ್ರು ಹೇಳ್ಕತಿ. ಚಿಕ್ಕ ವಯಸ್ಸಿನೊಳಗೆ ತಂದೆ ತಾಯಿ ತೀರ್ಕೊಂಡಿದ್ರು. ಅಣ್ಣ ತಮ್ಮ ಇಬ್ಬರು ಬಹಳ ಪ್ರೀತಿಯಿಂದ, ಬಹಳ ಭಕ್ತಿ ಭಾವನೆಯಿಂದ ಬಾಳೆ ಬದುಕಿದ್ರು. ತಾಯಿ ಇಲ್ಲದಾಗ ಸಣ್ಣ ತಮ್ಮನಿಗೆ ಅವ್ವ ಅಪ್ಪ ಯಾರ್ರಿ ಅಂತಂದ್ರೆ, ದೊಡ್ಡ ಅಣ್ಣ ಇದ್ದಲ್ಲ, ಅವನೇ ಅವ್ವ, ಅವನೇ ಅಪ್ಪ, ಅವನೇ ಅಣ್ಣ, ಅವನೇ ತಮ್ಮ. ನೆರಳಿಗೆ ನೆರಳಾಗಿ ಒಬ್ಬ ತಮ್ಮನನ್ನ ಪ್ರೀತಿಯಿಂದ ಮಗುನಂತೆ ಜೋಪಾನ ಮಾಡಿದ. ಇಬ್ಬರು ದೊಡ್ಡವರಾದರು. ಇಬ್ಬರು ದೊಡ್ಡವರಾಗಿ ಹೆಗಲಿಗೆ ಹೆಗಲು ಕೊಟ್ಟ ಅಣ್ಣ ತಮ್ಮ ಇಬ್ಬರು ದುಡಿಲಿಕ್ಕೆ ಪ್ರಾರಂಭ ಆದಾಗ ಅಣ್ಣನ ಬಿಟ್ಟ ತಮ್ಮಿಲ್ಲ, ತಮ್ಮನ ಬಿಟ್ಟ ಅನ್ನ ಇಲ್ಲ. ಇದನ್ನೆಲ್ಲರೂ ಕೇಳಂಗೈತೆ. ಅಣ್ಣನ ಬಿಟ್ಟ ತಮ್ಮಿಲ್ಲ, ತಮ್ಮನ ಬಿಟ್ಟ ಅನ್ನ ಇಲ್ಲ. ಶರೀರಗಳು ಎರಡಾದರೂ ಸಹಿತ ಜೀವ ಒಂದಂತ ಕೂಡಿ ಬಾಳಿ ಬದುಕುವಂಥ ಮನಸ್ಸು. ಅಣ್ಣ ತಮ್ಮ ದುಡ್ಕೋತ ದುಡ್ಕೋತ ಕೆಲಸ ತಮ್ಮ ಕಾರ್ಯಗಳನ್ನು ಮಾಡ್ತಾ ಹೋದಾಗ ಒಂದು 40-50 ವರ್ಷದೊಳಗೆ ಸಾವಿರಾರು ಎಕರೆ ಜಮೀನು ಮಾಲಕರಾದರು. ದೊಡ್ಡ ವಾಡೆ. ಆಗಿನ ಕಾಲದಾಗ ಒಬ್ಬ ಸಾಮಾನ್ಯ ರೈತ ಅಣ್ಣ ತಮ್ಮ ಈಗಿನ ಕಾಲದಾಗ 50 ವರ್ಷದಾಗ ಭೂಮಿ ಮಾಡ್ಕೋತ ಖರೀದಿ ಮಾಡ್ಕೋತ ಹೋಗಿ ಸಾವಿರಾರು ಎಕರೆ ಜಮೀನ Ghatanatti ಅಂತ ಊರಾಗ 2 ಎಕರೆ ದೊಡ್ಡ ವಾಡೆ. ವಯಸ್ಮಾನ ಬಂದಾಗ ಇಬ್ಬರು ಅಣ್ಣ ತಮ್ಮನ ಮದುವೆ ಆಯ್ತು. ಮದುವೆ ಆದ ಬಳಿಕ ಏನು ಮನೆಗೆ ಬಂದಿದ್ರಲ್ಲ ಬಲಗಾಲಿಟ್ಟ ಅವರು ಸಹಿತ ಅಕ್ಕ ತಂಗಿಯರು. ಯವ ನಮ್ಮ ಸಂಸಾರ ಹೆಂಗಿರ್ಬೇಕಂದ್ರೆ ಅನ್ನಗೆ ಎಡು ಬಡದ್ರೆ ತಮ್ಮನ ಎದಿ ನುಸ್ಬೇಕು. ಹೆಂಗ ಅನ್ನಗೆ ಎಡು ಬಡದ್ರೆ ತಮ್ಮನ ಎದಿ ನುಸ್ಬೇಕು, ತಮ್ಮ ಒಂದು ಮುಳ್ಳು ಚುಚ್ಚರ ಅಣ್ಣನ ಕಣ್ಣು ತುಂಬ ನೀರು ಬರ್ಬೇಕು. ಇದು ಜೀವನ. ಎಲ್ಲ ತಕ್ಕಡಿ ಒಳಗೆ ಹಾಕಿ ಬೆಲೆ ಕಟ್ಟಾಕ ಬರ್ತದೆ. ನಮ್ಮ ಒಳಗಿರುವಂಥ ಪ್ರೀತಿಯನ್ನು ಯಾವ ತಕ್ಕಡಿಯಾಗ ಹಾಕಿ ತೂಗಾಕ ಬರಂಗಿಲ್ಲ. ಬೆಲೆ ಇಲ್ಲಾರ್ದ ಅನಮೋಲ್ ಅಂತ ಹೇಳ್ತಾರಲ್ಲ, ಅಮೌಲ್ಯವಾಗಿರುವಂಥ ವಸ್ತು ಜಗತ್ತಿನೊಳಗೆ ಯಾವ್ದರ ಇದ್ರೆ ಅದು ಪ್ರೀತಿ. ಸಂಸಾರ ವ್ಯವಹಾರದಾಗಿದ್ರೆ ಅದೊಂದು ಸುಂದರವಾದಂಥ ಬದುಕನ್ನ ರುಚಿಗೊಳಿಸ್ತದೆ, ಮನೆಯನ್ನ ಸ್ವರ್ಗಗೊಳಿಸ್ತದೆ. ಇದ ಪ್ರೀತಿಯನ್ನ ಸಂತರ ಮೇಲೆ, ಇದ ಪ್ರೀತಿಯನ್ನು ಭಗವಂತನ ಮೇಲೆ ಇಟ್ಟಾಗ ಆ ಪ್ರೀತಿಗೆ ಭಗವಂತ ಭಕ್ತಿ ಅಂತ ಹೇಳ್ತಾರ. ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಸಂಸಾರದೊಳಗ ಸೌಖ್ಯವನ್ನ ತೃಪ್ತಿಯನ್ನು ಕೊಡ್ತದೆ, ಮನಸ್ಸುಗಳನ್ನು ಕಟ್ತದೆ, ಒಂದು ಮನೆ ಚಂದ ಮಾಡ್ತದೆ ಈ ಪ್ರೀತಿ. ಪರಮಾರ್ಥ ಭಕ್ತಿ ಮಾರ್ಗದಾಗಿದೆ ಈ ಪ್ರೀತಿಯನ್ನು ನಾವು ದೇವರಿಗೆ ಪ್ರೀತಿ ಕೊಟ್ಟಾಗ, ಗುರುವಿಗೆ ಪ್ರೀತಿ ಕೊಟ್ಟಾಗ ಪ್ರೀತಿ ಭಕ್ತಿ ಅನ್ಸ್ಕೊಳ್ತದೆ. ಬೆಳೆದ್ರ ಅಣ್ಣ ತಮ್ಮ ಮದುವೆ ಆಯ್ತು, ಮನೆಯಾಗಿಬ್ಬರು ಮಂದಿ ಅವ್ರು ಏನು ಬಂದಿದ್ರು ನೆಗ್ಯಾನ ಮಕ್ಕಳಂತಿರ್ಲ, ಒಬ್ಬರನ್ನ ಬಿಟ್ಟು ಒಬ್ಬರಿಲ್ಲ, ಅಕ್ಕನ ಬಿಟ್ಟು ತಂಗಿಲ್ಲ, ಅಕ್ಕ ತಂಗಿ ಬೇರೆ ಕಡೆ ಬಂದ್ರೆ ಅಕ್ಕ ತಂಗಿಯರ ಗತಿ ಬದುಕಿದ್ರು. ನಾಲ್ಕಾರು ನಾಲ್ಕಾರು ಮಕ್ಕಳ ಹಡದ್ರು, ಚೆನ್ನಾಗಿ ಸಂಸಾರ ಮಾಡ್ರು. ದೊಡ್ಡ ವಾಡೆ, ದೊಡ್ಡ ಬಾಗಲ, ಒಂದೇ ಒಲಿ ಮ್ಯಾಗ ಅಡಿ, ಒಂದೇ ಒಲಿ ಮ್ಯಾಗ ಅಡಿಗೆ ಸಾಗುತ್ತಿತ್ತು. ನುಚ್ಚ ಅಂಬಲಿ ಎಲ್ಲ ಕೂಡಿ ಮಕ್ಕಳ ಊಟ ಮಾಡ್ತಿದ್ರು. 6 ಮಕ್ಕಳು.
ನಾಲ್ಕೈದು ನಾಲ್ಕೈದು ಇಬ್ರು ಮಕ್ಕಳ ಅಣ್ಣತಮ್ಮರಿಗೆ ಅವ್ರದ್ದು ಮದುವೆ ಆಯ್ತು. ಮದುವೆ ಆಗಿ ಸ್ವಸ್ತ್ಯಾರು ಬಂದ್ರ 6 ಜನ, 6 ಜನ, 12 ಜನ ಸ್ವಸ್ತ್ಯಾರು, 12 ಜನ ಮಕ್ಕಳು. ಅವ್ರಿಗೆ ಒಂದು ನಾಲ್ಕು ನಾಲ್ಕು ಮಕ್ಕಳಂದ್ರ 2 ಎಕರೆ ವಾಡಿ ಒಳಗೆ ನೂರಾರು ಜನ ಇರುವಂತ ತುಂಬಿ ತುಳುಕಿತು. ಎದರಿಂದ ನೀವನ ಅವ್ರು ಫರ್ನಿಚರ್, ಗಾದಿ ಕಾಟ, ಫರ್ನಿಚರ್ ಡೈನಿಂಗ್ದಲ್ಲ. ಆರಾರು ಮಂದಿ ಮಕ್ಕಳ, ಆರಾರು ಮಂದಿ ಸ್ವಸ್ತ್ಯಾರ, ಮೊಮ್ಮಕ್ಕಳ, ಇಬ್ಬರು ಅಣ್ಣತಮ್ಮರ ಕುಟುಂಬ ಇತ್ತಲ್ಲ. 100 ಮಂದಿದ ದೊಡ್ಡ ವಾಡ್ಯದೊಳಗ ಹಾಲುಕ್ಕು ಬಂದಂಗ ಪ್ರೀತಿ ತುಂಬಿ ಸೂಸಲಾಡ್ತಿತ್ತ ಆ ಮನೆಯೊಳಗ. ಹಂಗ ಬದುಕಿರೋ, ಸುಂದರವಾಗಿ ಬದುಕಿರೋ, ಒಬ್ಬರನ್ನ ಬಿಟ್ಟು ಒಬ್ಬರು ಬಿಡ್ತಿರ್ತಿದ್ದಿಲ್ಲ. ನಡು ಮನ್ಯಾಗ ಗ್ವಾಡಿದ್ದಿಲ್ಲ. ಇದು ತಮ್ಮನ ಅಂತಿಲ್ಲ, ಇದು ಅಣ್ಣ ಅಂತಿಲ್ಲ. ಆ ಮುದುಕ್ಯಾರು ಇಬ್ಬರು ಇದ್ದರು, ಈ ಮುದುಕರು ಇಬ್ಬರು ಇದ್ರು, ಮೊಮ್ಮಕ್ಕಳು ಮಕ್ಕಳು ಸ್ವಸ್ಥರು ಎಲ್ಲಾನು ಕೂಡಿ ಒಂದು ಚಂದವಾದಂಥ ಮನೆ. ಅಲ್ಲಿ ಕಲ್ಲಿನಿಂದ ಕಟ್ಟಿಲ್ಲ, ಗ್ವಾಡಿ ಕಲ್ಲಿನಿಂದ ಕಟ್ಟಿರೋ ಸಹಿತ ಪ್ರೀತಿಯಿಂದ ಕಟ್ಟಿರುವಂಥ ಮನೆ ಅಲ್ಲೇನ್ರಿ ಅದು. ದೊಡ್ಡ ಬಾಗಿಲ, ನುಸ್ತ ಕಟ್ಟಿಗೆ ಬಾಗಿಲ ದೊಡ್ಡದಲ್ಲ. ಬಂದಾರು ಹೋದಾಗ ಪ್ರೀತಿ ಮಾಡಿ ದಾನ ಮಾಡುವಂಥ ಪ್ರೀತಿ ಮನಸ್ಸೈತಲ್ಲ, ಅದು ದೊಡ್ಡದು, ಬಹಳ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಏನದಂದ್ರೆ, ಅದು ಪ್ರೀತಿಯಿಂದ ತುಂಬಿದಂಥ ಮನೆ, ಶ್ರದ್ಧೆಯಿಂದ ತುಂಬಿರ್ತಕ್ಕಂಥ ಮನೆ. ದೊಡ್ಡ 90, 95 ಆಗಿತ್ತು, ದೊಡ್ಡ 95 ಆಗಿತ್ತು ಹಿರಿಯಾಗ, ಸಣ್ಣವ 90ಕ್ಕೆ ಬಂದಿದ್ದ. ಆದರೆ ದೊಡ್ಡವ ಕಾರ್ಬಾರ್ ಮಾಡ್ತಿದ್ದ. ನಮ್ದು ಹೆಂಗಿರ್ಬೇಕು ಗೊತ್ತೇನೆ? ದೊಡ್ಡವ ಕಾರ್ಬಾರ್ ಮಾಡ್ತಿದ್ದ. ತನ್ನ ಸ್ವಸ್ಥರಿಗೆ ಒಂದು ಸೀರೆ ಬೇರೆ, ತನ್ನ ತಮ್ಮನ ಸ್ವಸ್ಥರಿಗೆ ಒಂದು ಸೀರೆ ಬೇರೆ, ತನ್ನ ಮೊಮ್ಮಕ್ಕಳಿಗೆ ಒಂದು ಬೇರೆ ಅಂತ ಏನಿಲ್ಲ. ತನ್ನ ತಮ್ಮನ ಸ್ವಸ್ಥರಿಗೆ ಒಂದು 10 ರೂಪಾಯಿ 100 ರೂಪಾಯಿ ಹೆಚ್ಚಿಂದ ತರ್ತಿದ್ದು ವಿನಃ ಎಂದೂ ಅದು ಬೇರೆ ಇದು ಬೇರೆ ಅಂದಿಲ್ಲ. 85, 90 ತಮ್ಮಗ ವಯಸ್ಸದು. ಯಾರೇ ಕೇಳ್ತೀರಿ, ಹಿರಿತನ ಯಾರು ಮಾಡ್ತಾರೋ, ಒಕ್ಕಲ್ತನ ಯಾರು, ಅರಿಶಿಂದ ರೊಕ್ಕ ಯಾರ ಕಡೆ ಬಂದು, ಬೆಲ್ಲದ ಎಟ್ಟಾತು, ಗಾನದ ರೊಕ್ಕ ಎಟ್ಟಾತು, ಏ ಅದೇನು ಮಾಡ್ತೀರ ಎಲ್ಲ ಅನ್ನದನ್ನ ನಾಲ್ಕು ಮಾಡು. ಸಣ್ಣಾಗಿದ್ದಾಗಿಂದು ಸಹಿತ ನಾ ಅವನ ಮಗನಗತೆ ಬೆಳೆದೇನಿ, ಕೂಸಿನ ಗತೆ ಬೆಳೆಸ್ಯಾನ, ತೊಟ್ಲ ತುಗ್ಯಾನ, ತೊಡಿ ಮ್ಯಾಗ ತೊಗೊಂಡು ನನ್ನ ಪ್ರೀತಿನ ಜೋಪಾನ ಮಾಡ್ಯಾನ. ಎಡು ಬಡದ್ರ ಅವ್ವ ಅನ್ನಂಗಿಲ್ಲ, ಮುಳ್ಳು ಚುಚ್ಚ ಅವ್ವ ಅನ್ನಂಗಿಲ್ಲ. ನನಗೇನು ಜ್ವರ ಬರಲಿ ಎಡು ಬಡ ಸಹಿತ ಅನ್ನ ಬಿಟ್ಟರೆ ನನಗೆ ಇನ್ನೊಂದಿಲ್ಲ ಅಂದ ಬಳಕ ಅದ್ಯಾಕೆ ಬೇಕ್ರೋ ಬೆಲ್ಲದ ರೊಕ್ಕ ಅರಿಶಿನದ ಅಂತಿದ್ದ. ಯಾವಾಗ್ರೆ ಅಣ್ಣ ತಮ್ಮ ಕಟ್ಟಿ ಮ್ಯಾಗ ಇಬ್ರು ಕೂತಾಗ ಅಣ್ಣನ ಎರಡು ಕೈ ಗಟ್ಟಿ ಹಿಡ್ದ, ಅನ್ನಗೆ ತೆಕ್ಕಿ ಬಿದ್ದ ಅಳುತ್ತಿದ್ದ ಅಳುತ್ತಿದ್ದ. ಅನ್ನ ಕಣ್ಣೀರು ವರ್ಷ 95 ಅವ್ 90 ಎರಡು ಮುದುಕರು ಅಳುತ್ತಿದ್ದ.
ಸಣ್ಣ ಅಣ್ಣ ಕೇಳಿದ, ಯಾಕೆ ಅಳ್ತೀಯೋ? ಆ ಒಂದು ಮಾತಂದ, ನಾ ಇರೋತನ ನೀ ಇರೋತನ ನನ್ನ ಜೀವನದಾಗ ಏನೋ ಕಷ್ಟ ಬರಲಿ ನಿನಗೆ ಬರಲಿ ಏನೋ ಇರಲಿ, ಈ ಮನ್ಯಾಗ ನಡು ಗ್ವಾಡೆ ಬಂದು ಎರಡು ಗ್ವಾಡೆ ಆಗಬಾರ್ದು, ನಮ್ಮ ಮನಸ್ಸು ಒಡಿಬಾರ್ದು. ನನ್ನ ಮುಂದೆ ನನ್ನ ಅಣ್ಣಗೆ ನಾ ಪಾಲ ಕೇಳಿ, ಇನ್ನು ನನ್ನ ಅಣ್ಣನ ಮಕ್ಕಳು ತಮ್ಮನ ಮಕ್ಕಳು ನಡು ಗ್ವಾಡಿ, ಈ ಕಡೆ ಇವ್ರು ಬಾಗಲ ಈ ಕಡೆ ಇವ್ರು ಬಾಗಲ ಕೂಡ್ದಂತ ಈ ಗ್ವಾಡಿ ದೊಡ್ಡ ಬಾಗಲ, ಯಾವಾಗೂ ಅಕಸ್ಮಾತ್ ನಿನ್ನ ಬಿಟ್ಟು ನಾ ಇರಾಕ ಆಗಂಗಿಲ್ಲ, ಯಾವ ದಿವಸ ನಮ್ಮೊಳಗೆ ಎರಡನೇ ತನ ಅವತ್ತು ಸಾಯ್ತನ, ನಾನು ನಿನ್ನ ಬಿಟ್ಟು ಹೆಂಗಿರ್ಲಿ ಅಂತಿದ್ದ. ದೊಡ್ಡವ ಹೆಗಲ್ ಮೇಲೆ ಟಾವೆಲ್ ತಗೊಂಡೆ ಕಣ್ಣೀರು ವರ್ಷ ಒಂದು ಮಾತು ಹೇಳ್ತಿದ್ದ, ಹುಚ್ಚ ನೀನು ಯಾವಾಗ ಬಿಡಕ್ಕೆ ಸಾಧ್ಯನ, ನಿನ್ನ ಯಾವಾಗ ಬಿಡ್ತಾನೆ ಅವತ್ತು ನಾನು ಜೀವಾನ ಬಿಡ್ತೀನಿ, ಯಾವತ್ತು ನಿನ್ನ ನಾ ಬಿಡ್ತೀನಿಲ್ಲ, ಈ ಜಗತ್ತಿನ ಇರಂಗಿಲ್ಲ, ನನ್ನ ಕಣ್ಣು ಮುಚ್ಚಿರ್ತಾವ, ಆದ್ರೆ ನೀ ಬೇರೆ ಅಂತ ಅನ್ಕೊಡಂಗಿಲ್ಲ, ನಾವ್ ಎರಡೂ ಹೊಡಿದಿಲ್ಲ ಅಂತ ಅಳ್ತಿದ್ದು. ಒಂದೇ ಎಡ್ಯಾಗ ಉಣ್ತಿದ್ರು, ಒಂದ ಹಾಸಿಗೆ ಮ್ಯಾಗ ಮಕ್ಕೋತಿದ್ರು. ಇವ್ ಹೊಲ ನೋಡ್ತಿದ್ದ, ಅವ ಊರು ಪಂಚಿಕೆ ಮಾಡ್ತಿದ್ದ, ಗೌಡಕಿ ಮಾಡ್ತಿದ್ದ, ಹಿಂಗೆ ನಡೆದಿತ್ರಿ. ಏನತನ ಹೇಳಿ ಚಲೋ ಇಲ್ರೇ, ಇನ್ನು ಹೊಡಿತೈತಿ ಹೆಂಗೆ ಒಂದು ಮಾತು ಹೇಳಿ ತಿಳ್ಕೊಂಡು ಹಿಂಗೆ ನಡೆದಿತ್ತು. ಬಿಟ್ಟು ಬದುಕಬಾರ್ದಲ್ಲ ಜೀವನದಲ್ಲಿ. ಕೊನೆಗೆ ಒಂದು ಘಟನಾ ಆತ್ರಿ. ಕಬ್ಬು ಹೊಂಟಿತ್ತು, 400-500 ಎಕರೆ ಕಬ್ಬು ಹೊಳಿ ದಂಡಿಗೆ ಕಬ್ಬು ಹೊಂಟಿತ್ತು. ಇವ್ ದೊಡ್ಡವ ಕಾರಬಾರಿ ಒಮ್ಮೆ ಯಾವಾಗ್ರೆ ಕಬ್ಬ ತೋಟ ಆಳುಗಳು ನೋಡಕ್ ಹೋಗ್ತಿದ್ದ ದೊಡ್ಡವ. ಕಬ್ಬು ಹೊಂಟಿತ್ರಿ, ಚಲೋ ಕಬ್ಬ ಫ್ಯಾಕ್ಟ್ರಿ ಹೊಂಟಿತ್ತು, ನೋಡಕ್ ಹೊಂಟಿದ್ದ. ಆಳುಗಳು ನೋಡಿ ಎಲ್ಲ ಮಾಡಿ ಕಬ್ಬ ಎಲ್ಲ ಹೇರಿಸ್ರು. ಸಂಜೆ ಮಾಡಿ ಬರುತ್ನ್ಯಾಗ ಒಂದು ಚಲೋ ಕಬ್ಬ ಸುಮ್ಮ ಹೆಗಲ ಮ್ಯಾಗ ಇಟ್ಕೊಂಡು ಬರಾಕತ್ತಿದ್ದ. ಉದ್ರಿ ಸಿದ್ದೇಶ್ವರಪ್ಪ ಅವ್ರು ಹೇಳಿದ ಮಾತಿದ್ದು, ಉದ್ದು ಒಂದು ಕಬ್ಬ ಹಿಂಗೆ ಹಿಡ್ಕೊಂಡು ಟಾವೇಲ ದೋತ್ರ ಎಲಿ ಬಟವ ಮೀಸಿ 95 ವರ್ಷ ಮುದುಕ ಹೆಗಲ ಮ್ಯಾಗ ಒಂದು ಉದ್ದು ಕಬ್ಬುಗಳ ಹಿಂಗೆ ಕಬ್ಬ ಹೆಗಲ ಮ್ಯಾಗ ತೊಂದು ಮನೆ ಕಡೆ ಬರಾಕತ್ತಿದ್ದ. ಬಾಗಲ್ ಮುಂದೆ ಬಂದ ಸಣ್ಣವ ಎಲೆ ಅಡಿಕೆ ತಿನ್ಕೋತ, ಎಲೆ ಅಡಿಕೆ ತಿನ್ಕೋತ ಸಣ್ಣವ ಕಟ್ಟಿ ಮೇಲೆ ಕೂತಿದ್ದ. ಅವ ಒಂದಿಟ್ಟೆಲ್ಲ ಮಾಡ್ಕೊಂಡು ಕಟ್ಟಿ ಮ್ಯಾಗ ಕೂತಿದ್ದ. ಅವ ಅಂಗಳಾಗ ಬಂದು ದೊಡ್ಡವ ಅನ್ನ ಕಬ್ಬ ಹೆಗಲ್ ಮ್ಯಾಗ ತೊಗೊಂಡ್ ಇವ ಅಡಕಿ ಕತ್ರಸಾಕತ್ತಿದ್ದ, ಬಟವೆ ಇತ್ತು, ಅನ್ನ ಬತ್ತ ಕಣ್ ಮುಂದೆ ಕಾಣಾಕತ್ತಿತ್ತು. ಅವ ಕಬ್ಬ ಹೆಗಲ್ ಮ್ಯಾಗ ತೊಗೊಂಡ್ ಬಂದ. ಈ ಟೈಮ್ದೊಳಗ ದೊಡ್ಡ ಅಣ್ಣನ ಮೊಮ್ಮಗ, ಹ್ಞೂ ಅನ್ರಂತ ಕಡೆಗೆ, ದೊಡ್ಡ ಅಣ್ಣನ ಮೊಮ್ಮಗ ಇವೇನ್ ಕೂತ ಎಲಿ ತಿತ್ತಿದ್ಲ, ಅನ್ನ ನೀ ಇರ್ಲಾರ್ದ ನಾ ಇರಂಗಿಲ್ಲ, ನನ್ನ ಬಿಟ್ಟು ಎಂದ ನೀನು ಬಿಡ್ತಾನ, ನನ್ನ ಕಣ್ಣು ಮುಚ್ಚುತ್ತಾರಂತ ಇವ್ ಹೇಳ್ತಿದ್ದ. ದೊಡ್ಡ ಅನ್ನ ಕಬ್ಬ ತಗೊಂಡ್ ಬರತ್ತಿದ್ದ. ಸಣ್ಣವ ತಮ್ಮ ಕಟ್ಟಿ ಮ್ಯಾಗ ಕೂತಿದ್ದ. ಅವ 95 ಇದ್ದ, ಇವ 90 ಇದ್ದ. ಆ ಅಂಗಳಾಗ ದೊಡ್ಡವಂದೊಂದು ಮೊಮ್ಮಗ, ಸಣ್ಣವಂದೊಂದು ಮೊಮ್ಮಗ ಎರಡು ಆಡಾಕತ್ತಿದ್ದು. ಮುತ್ಯ ಮುತ್ಯ ಅವಕೇನು ಗೊತ್ತ, ಮುತ್ಯ ಬಂದಂತೆ ಅಡ್ಡು ಹುಡುಗರು ಮಣ್ಣು ಆಡಿದ್ಬಿಟ್ಟು ಓಡೋಡಿ ಹೋಗಿ ಮುತ್ಯಾಗ ತೆಕ್ಕಿ ಹೊಡೆದು ಅಡ್ಡು ದೊಡ್ಡ ಮುತ್ಯಾಗ, ದೊಡ್ಡ ಮುತ್ಯಾಗ ತೆಕ್ಕಿ ಹೊಡೆದ ಬಳಕ ಮುತ್ಯ ಹುಡುಗರು ಏನಂತ, ಮುತ್ಯಾಗ ನಂಗೆ ಕಬ್ಬ, ಮುತ್ಯ ನಂಗೆ ಕಬ್ಬ. ಇವ ಮನಸ್ಸು ಏನು ಕೆಲಸ ಮಾಡ್ತದೆ, ಓಡಿ ಹೋದ್ರು ತೆಕ್ಕಿ ಬಿದ್ದು ಮುತ್ಯ ಮುತ್ಯ ಆತ. ಅಜ್ಜ ಅಜ್ಜ ಅಂತ ತೆಕ್ಕಿ ಬಿದ್ದು ಎಡ್ಡೊಂದು ಅಜ್ಜ ನಂಗೆ ಕಬ್ಬ ಅಂತ.
ಮೊಣಕಾಲ ಮ್ಯಾಗ ಹಚ್ಚಿ ಕಬ್ಬ ಮುರಿದ, ದೊಡ್ಡವ ಕಬ್ಬ ಮುರಿದ ಎರಡು ಅದ್ರಲೆ. ಈ ಬಲಗಡೆ ಕೈ ಇತ್ತರ್ಲೆ, ಈ ಕಡೆ ತುದಿ ಕಬ್ಬಿತ್ತು. ಇವಾಗ ಕೇಳಂಗೈತಿ. ಬಲಗಡೆ ಕೈ ಇತ್ತಲ್ಲ, ಈ ಕಡೆ ತುದಿ ಕಬ್ಬಿತ್ತು, ಎಡಗಡೆ ಕೈ ಇತ್ತಲ್ಲ, ಆ ಕಡೆ ಬಡ್ಡಿ ಕಬ್ಬಿತ್ತು. ಎಡಗಡೆ ಕೈ ಕಡೆ ತಮ್ಮನ ಮೊಮ್ಮಗ ಇತ್ತು. Do you understand? ಎಡಗಡೆ ಕೈ ಇತ್ತಲ್ಲ, ಎಡಗಡೆ ಕೈ ಕಡೆ ತಮ್ಮನ ಮೊಮ್ಮಗ ಇತ್ತು, ತುದಿ ಕಬ್ಬದ ಕಡೆ ತನ್ನ ಮೊಮ್ಮಗ ಇತ್ತು. 95 ವರ್ಷನೊಳಗೆ ತಾ ಬ್ಯಾರೆ, ತನ್ನ ತಮ್ಮ ಬ್ಯಾರೆ ಎಂದೂ ಅನ್ಲಾರ್ದವ. ಯಾವತ್ತು ನೀ ಇಲ್ಲ ನಾ ಸಾಯ್ತನು ಅಂತ ಅನ್ನಿದ್ದಲ್ಲ. 90 ವರ್ಷ ಮನುಷ್ಯನಾಗ ಏನೂ ಬಂದಿಲ್ಲ. ತನ್ನ ಮೊಮ್ಮಗನ ಕಡೆ ತುದಿ ಕಬ್ಬದ, ತಮ್ಮನ ಮೊಮ್ಮಗನ ಕಡೆ ಬಡ್ಡಿ ಕಬ್ಬದ. ಒಂದು ಕ್ಷಣ ಎಡ್ಡು ಮೊಮ್ಮಕ್ಕಳು ಮುಂದೆ ಬಂದಾಗ ಎಂದೂ ಮನುಷ್ಯನಾಗ ಬರ್ಲಾರ್ದ ಒಂದು ಹುಳಿ ಮನುಷ್ಯನಾಗ ಒಂದು ಹನಿ ಬಿತ್ತು. ಏನ್ ಬಿತ್ತು ಗೊತ್ತೇನಾ? ತುದಿ ಕಬ್ಬು ನನ್ನ ಮೊಮ್ಮಗ ಕೊಟ್ಟ ನೆಗಡಿ ಆಗತೈತಿ. ಏನಂದ? ತುದಿ ಕಬ್ಬು ನನ್ನ ಮೊಮ್ಮಗ ಕೊಟ್ಟ ಅಂದ್ರೆ ನೆಗಡಿ ಆಗ್ತೈತಿ ಅಂತ. ಈ ಕಬ್ಬು ಹಿಂಗ ಕೊಡ್ಬೇಕಾಗಿತ್ತಲ್ಲ, ಈ ಕಬ್ಬ ಕೈ ತಿರುಗಿ ಹಿಂಗ ಕೊಟ್ಟ. ಗೊತ್ತಾತನ್? ಇದು ಇತ್ತು ಎಳೆದಿತ್ತರ್ಲೆ, ಇದು ಬಡ್ಡಿತ್ತು. ಇದು ನನ್ನ ಮೊಮ್ಮಗ ತಿಂದ್ರೆ ನೆಗಡಿ ಆಗ್ತೈತೆ ಅಂತ ಹಿಂಗ ಮಾಡಿ ತುದಿದ ತಮ್ಮನ ಮೊಮ್ಮ ಕೊಟ್ಟ, ಬಡ್ಡಿದ ಹಿಂಗೇನು ಕೈ ತಿರುವುದಲ್ಲ. ಅಡಕಿ ಕತ್ತರ್ಸ್ಕೋತ ಕಟ್ಟಿ ಮ್ಯಾಗ ಕೂತಂತ ತಮ್ಮನ ಕಣ್ಣೊಳಗೆ ನೀರು ಬಂದು ಬಂದು ಕೂತ. ಹೆಂಗ ಏನ್ ನಡ್ದೈತಿ, ಕಬ್ಬು ಎಲ್ಲೆಲ್ಲಿ ಹೋತು ಅಂತ ಇವ್ ಸಣ್ಣವ್ ಕೇಳಾಕತ್ತ. ಕಣ್ಣಾಗ ನೀರು ಬಂದಿದ್ವು. ಯಾಕೋ ಎಂದೂ ಅಳವಲ್ಲ, ಯಾಕೆ ಅಳ್ತಿ ಅಂತ ಕೈಲೆ ಕಣ್ಣೀರು ಒರೆಸಿದ. ಸಣ್ಣವ್ ತಮ್ಮ ಹೇಳ್ದ, ಅಣ್ಣ ನಾಳೆ ನನಗೆ ಬ್ಯಾರೆ ಬೇಕಪ್ಪ ಅಂದ. ಏನಂದ? ತಿಳಿತಿಲ್ಲ ಮರ್ಕತಿ, ಅಣ್ಣ ನಾಳೆ ನನಗೆ.